ಬೆಸ್ಟ್ ಆಪ್ಷನ್ ಅಂದ್ರೆ ಒಂದು ಕಟ್ಟಿಗೆ ಒಯ್ಬೇಕು ನೋಡಿ. ಇಂಥ ಇದೇ ಥರ ಇದು ಕಟ್ಟಿಗೆ ಒಯ್ಬೇಕು. ಇವು ಒಯ್ದ್ರೆ ಸಿಗ್ತಾವ, ಇಲ್ಲಾಂದ್ರೆ ಬೇರೆ ಕಟ್ಟಿಗೆ ಇಲ್ಲ.
ಮಗ ತಾಲಿಬಾನ್ ಇದ್ದಂಗ ಅದಾನ ಅದೇ.
ಡೆಕ್ಸ್ಟ್ರೋಸ್ ತೊಗೊಂಬರ್ಲಿಲ್ಲ ನೋಡಿ, ನಿಮ್ಗೆ ಹಚ್ಚಾರ ಹಚ್ತೀನಿ ಸಾತ್ವಿತಿ ಹೈಪೋಗ್ಲೈಸಿಮಿಯಾ ಸಾತ್ವಿತಿ.
ತಡಿ, ಇಲ್ಲಿ ಅದು ಬೆಂಕಿ ಹೌದು, ಒಗದ ಬಿಡು ನೀವು.
ಎಲ್ಲೋ ಅದು ಎಲ್ಲೋ.
ನೀನು ನಿನ್ ಬಾಯ್ ಕೇಳ ಬರ್ತಾರ ಅವ್ರು. ತಡಿ, ಹತ್ಲಿ.
ಮೀರಾ ಪಟೇಲ್ ಹಾಡ ಹಾಡ್ರು.
ಯಾವ್ದು ಅದು?
ಹಿಡ್ಕೊಂಡು.
ಕೋಟಿ ತುಂಬಿ ಹಾಡೆ ಎದೆ ತುಂಬಿ ಹಾಡಿದೆ ಏನದು? ಕೋಟಿ ಪಲ್ಲವಿ ಹಾಡುವ ಹಾಡು ಇದು.
ಸೋಲ್ಲಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಕಥೆ ಇದು.
ಅಲ್ಲಿ ಹಿಂಗೆ ಮಾಡ್ತಾನೆ, ರೂಮ್ನಾಗ ಹಾಡ್ಕೋತ ಕುಣಿತಾನೆ.
ಹಾ, ಹೊಡಿ ಒಮ್ಮೆ.
ನೀ ಹೊಂಟಿ ನೀ ಗೆಳತಿ.
ಕೂದಲ ಸುಟ್ಕೋತಲ್ಲಿ ಅವ. ಗೌಡ ಕೂದಲ ಸುಟ್ಕೋತೇವಲ್ಲ.
ಆ ಚಿಕನ್ ಸುಟ್ಟಾಗ ಸುಡ್ತಾರ ನೋಡು ಮತ್ತೆ.
ನಾರತಿ ಸುಳು.
ಜಿಂಗ್ ಜಿಂಗ್ ಚಕ್. ಯಾ ಯಾ.
ಥಂಡಿ ಅಂದ್ರು.
ನಾ ಸಣ್ಣಾಗಿದ್ದಾಗ ಹೆಂಗ್ ಮಾಡ್ತಿದ್ರು, ಇದ್ರ ಅಂತರ ಜಿಗಿದು, ಇದ್ರೊಳಗೆ ಹಿಂಗ್ ಕಾಲ ಹಾಕಿ ತಕ್ಕೋದು, ಇದೆಲ್ಲ ಸಣ್ಣಗಿದ್ದಾಗ ಆಟ ನಮ್ದು.
ನಮ್ಮ ಮನ್ಯಾಗ ನಮ್ಮ ಮಾವ ಮುಂದೆ ಅಲ್ಲಿ ಮುಂದೆ ಕುಂತಾಗ ಯಾವ ಬೆಂಕಿ ಕೈ ಹೊಡಿತೀನಿ, ಬೆಂಕಿ ಮಾಡ್ಬಿಡು.
ಏನೋ ಢಳ್ ಢಳ್ ಅನ್ನಕತ್ತಲ್ಲ.
ತಣ್ಣಿನ ಬಿಡಿತೆ ಅಂತೂ.
ಗುಡ್ಡ ಹತ್ತಕ್ಕೆ ನೀವು ಯಾರು ಸುತ್ತ.
ಏ, ಹತ್ತಾಗ ಅಷ್ಟೊಂದು ತಂಡಿ ಹತ್ತಲ್ಲಿ.
ನೋಡ್ರಿ, ಇಲ್ಲಿದಾರ ಸ್ಟಾರ್ಟ್ ನೋಡಿ. ತಳಗಿಡಿ ಹೋಗು ಕುಂಟ, ತಳ ಬ್ಯಾಟ್ರಿ ಹಿಡಿ, ಕಾಣಲ್ಲ. ಗೋಡನ್ ಸ್ಟಾರ್ಟ್ ಆಯ್ತಲ್ಲ ಇಲ್ಲಿದ. Guys, welcome to back.
ಏ welcome.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಏ welcome to back, welcome back.
ಅಷ್ಟೇ.
Hi guys, welcome back to my YouTube channel.
ಏ ಫುಲ್ ಮುಂದೆ ನಡಿಯಲ್ಲ. Today we are
ಮುಂದೆ ಬಲೆ ಒಮ್ಮಿನಿ.
ನನಗೆ ಬೆಳಕ್ ಬೇಕಲ್ಲ ಮುಂದೆ.
Nandi Hills. Now we are in trekking point.
ಎಲ್ಲಿಟ್ಟು ನೀವು ಕಾಣ
ಹೆಂಗವಳ ನಿಂದವುಗಳ
Gowda ಡಾಗದ
ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ ಹೇಳ್ರು.
ಅದೇ ನಿಂದವ
ಸುಮ್ ಕೂಡ್ರು.
ಎಲ್ಲಿ ಮಗ ಸುತ್ತಮುತ್ತ ಹೇಗಂದ್ರು ಹೋಗುತ್ತಿಲ್ಲ ಪ್ರೀತಿ ಹುಚ್ಚು.
ಗೌಡ ಹಾ ಹಾ ಕುಂಟನ ಹೊಂಟಿ. ಇವನ್ ಒದರ್ತಾನೋ ಕಿವ್ಯಾಗ ಒದರ್ತಾನ, ಗೂಟ ಹೊಡ್ದಂಗ ಆತದ. Adventure start. ಯಾರು ಹಾಡ ಹಾಕೋರ್ ನೀವು? ಏನ್ ನೋಡು ಬ್ಯಾಸ್ರಾಗದ ಜೀವನನೇ. ಯಾಕೋ ಅಂಜಕ್ ಹೊಂಟೇನು? ಅಯ್ಯೋ ಅಂತ ನಾನು
ಬಂದ್ ಟೆಕ್ಕಿ ಬಡದ್ರ ಯಾರೇ
ಎಲ್ಲ ಮಂಜು ಮಂಜು ಐತ್ಲ, ಅದಕ್ಕೆ ಅಂತ ಯಾರು ಅಂತಾರ ಬರ್ರಿ.
ಏನು ಕಾಣೋದಿಲ್ಲ.
ಕಾಣತಪ್ಪ ನಾನು ಕೊಟ್ಟಿಲ್ಲ.
ಏಯ್ ಮತ್ ಬಾಕ್ ಬರ್ಲಿ ಬೂತಿಲ್ಲ ಇಲ್ಲಿ.
ಇಲ್ಲೇನಾ ಬ್ಯಾಟ್ರಿ?
ಹಾ
ವಿಡಿಯೋ ತಗೋ ಪಾಠ.
ಏ ಹಚ್ಚೋ ಮುಂದೇನು ಕಾಣವಲ್ದು ಗೌಡ ಬಾ. ಕತ್ತಲ್ದಾಗ ಯಾವ
मजा नहीं आ रहा है।
ಕರಿಯ ಕೂದಲಿಗೆ ಕೆಂಪನ ಬಣ್ಣ ಹಚ್ಚಿ ಅಬಿಸಳ ಧೂಳ. ಹೌದೋ ಮಾವ ಅಂದರ ಮುತ್ಯ ಎದ್ದ ನಿತ್ತ ಹೊಡಿತನ ಸೀಳ. ಕುಣಿತಾಳೋ ಕುಣಿತಾಳ ನೆಲಕ ಕಾಲ ಹತ್ತದಂಗ ಕುಣಿತಾಳ. ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗದಂಗ ಜಿಗಿತಾಳ.
मजा नहीं आ रहा।
ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ಹುಬ್ಬಳ್ಳಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹೌಹಾರಿ, ನಿನ್ನ ಮ್ಯಾಲೆ ಮನಸ್ಸಾಗಿ ಬಂದೀನಿ ಹೌಹಾರಿ, ಹುಚ್ಚಿಡಿಸಬೇಡ ನೀ ಪೋರಿ.
ಏ ಮಾವ,
ಏನ ಹುಡುಗಿ?
ಚುಟು ಚುಟು.
ಎಲ್ಲ ಚುಟು ಚುಟು ಅಂತೈತೆ ನನಗ ಚುರು ಚುರು ಮಾಡ್ತೈತೆ, ಚುಟು ಚುಟು ಅಂತೈತೆ ನನಗ ಚುರು ಚುರು ಮಾಡ್ತೈತೆ.